ನೀವೆಲ್ಲ blockbuster Telugu cinema Lucky Bhaskar ನೋಡಿಯೇ ಇರ್ತೀರಾ. ಅದರಲ್ಲಿ ಬ್ಯಾಂಕ್ ಉದ್ಯೋಗಿ ಹೇಗೆಲ್ಲ ಹಣ ಲಪ್ಟಾಯಿಸ್ತಿರ್ತಾನೋ ಥೇಟ್ ಅದೇ ರೀತಿ ಇಲ್ಲೊಬ್ಬ ರಿಯಲ್ ಲೈಫ್ನಲ್ಲಿ ಕೋಟಿ ಕೋಟಿ ಮುಂಡಾಯಿಸಿ ಎಸ್ಕೇಪ್ ಆಗಿದ್ದಾನೆ.
ಇದು super hit cinema Lucky Bhaskar. Bank manager ಆಗಿರೋ ನಾಯಕ ಗ್ರಾಹಕರ ಖಾತೆಗಳಿಗೆ ಕನ್ನ ಹಾಕಿ ಯಾಮಾರಿಸೋ ಕತೆ. ಮನರಂಜನೆ ಮಾಡಿದ ಇದೇ ಕತೆ ಈಗ ಹಲವು ಬ್ಯಾಂಕ್ ಮ್ಯಾನೇಜರ್ಗಳಿಗೆ ವಂಚನೆಗೆ ಸ್ಫೂರ್ತಿಯಾಗಿದೆ. ಲಕ್ಕಿ ಭಾಸ್ಕರ್ ಸಿನಿಮಾದಂತೆ ಬ್ಯಾಂಕ್ ಮ್ಯಾನೇಜರ್ಗೆ ದೋಖಾ. ನಕಲಿ ಖಾತೆಗಳನ್ನ ಸೃಷ್ಟಿಸಿ ಹತ್ತು ಕೋಟಿ ಹಣ ಗುಳುಂ. ಅಬ್ಬಬ್ಬಾ, ಅದೇನ್ ಲುಕ್ಕು, ಅದೇನ್ ಸ್ಟೈಲು! ಟಿಪ್ ಟಾಪ್ ಆಗಿ ಡ್ರೆಸ್ ಹಾಕೊಂಡು ಹೀರೋ ರೀತಿ ಲುಕ್ ಕೊಡ್ತಿರೋ ಇವ್ನೇ ನರೇಂದ್ರ ರೆಡ್ಡಿ, ರಾಯಚೂರು ನಗರದ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಶಾಖೆ ಮ್ಯಾನೇಜರ್. ಒಳ್ಳೆ ಕೆಲಸ ಇತ್ತು, ಕೈ ತುಂಬಾ ಸಂಬಳ ಇದ್ರೂ ಹಣದ ಮೋಹಕ್ಕೆ ಬಿದ್ದಿದ್ದ. ಗ್ರಾಹಕರ ಖಾತೆಗೆ ಕನ್ನ ಹಾಕಿದ್ದಾನೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ಕೋಟಿ ತೊಂಬತ್ತೇಳು ಲಕ್ಷ ಹಣ ಗುಳುಂ ಮಾಡಿದ್ದಾನೆ.
ನೂರೈದು ನಕಲಿ ಖಾತೆಗಳನ್ನ ಮಿಸ್ ಅಪ್ರೋಪ್ರಿಯೇಷನ್ ಮಾಡಿ ಅದರಿಂದ ಹತ್ತು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿನಷ್ಟು ಹಣನ ಇಪ್ಪತ್ತ ಒಂಬತ್ತು ಫೇಕ್ ಅಕೌಂಟ್ಗಳಿಗೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅಲ್ಲಿ ವರ್ಗಾವಣೆ ಮಾಡ್ಕೋತಾರೆ.
ನಯವಂಚಕ ನರೇಂದ್ರ ತನ್ನದೇ ಬ್ಯಾಂಕ್ನಲ್ಲಿ ಥೇಟ್ ಲಕ್ಕಿ ಭಾಸ್ಕರ್ ಸಿನಿಮಾ ಸ್ಟೈಲ್ನಲ್ಲಿ ವಂಚಿಸಿದ್ದಾನೆ. ನೂರ ಐದು ನಕಲಿ ಖಾತೆಗಳನ್ನ ಸೃಷ್ಟಿಸಿ ಇಪ್ಪತ್ತೊಂಬತ್ತು ಖಾತೆಗಳಿಗೆ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿದ್ದಂತೆ. ನಕಲಿ ಚಿನ್ನಾಭರಣ ತಂದು ಅಸಲಿ ಅಂತ ಉಲ್ಲೇಖಿಸಿ ಗೋಲ್ಡ್ ಲೋನ್ ಮಂಜೂರು ಮಾಡಿದ್ದ. ಫೇಕ್ ಅಕೌಂಟ್ಗಳಿಗೆ ಹಣ ವರ್ಗಾಯಿಸಿ ಲಪಟಾಯಿಸುತ್ತಿದ್ದ. ಹಿರಿಯ ಅಧಿಕಾರಿಗಳ ತಂಡ ಆಡಿಟ್ ಮಾಡೋ ವೇಳೆ ಈ ನರೇಂದ್ರ ರೆಡ್ಡಿಯ ಚೀಟಿಂಗ್ ಕಹಾನಿ ಬಯಲಾಗಿದ್ರೆ ನರೇಂದ್ರ ನಾಪತ್ತೆಯಾಗಿದ್ದಾನೆ. ಸಾಲ ಕೊಡದ ಬ್ಯಾಂಕ್ನಲ್ಲೇ ಅಣ್ತಮ್ಮನ ದರೋಡೆ. ಇತ್ತ ದಾವಣಗೆರೆ ಜಿಲ್ಲೆಯಲ್ಲೂ ಸಾಲ ಕೊಡದ ಬ್ಯಾಂಕನ್ನೇ ಸಹೋದರರಿಬ್ಬರು ದರೋಡೆ ಮಾಡಿದ್ದಾರೆ. ಅಜಯ್ ಮತ್ತು ವಿಜಯ್ ತಮಿಳುನಾಡು ಮೂಲದ ಕಿಲಾಡಿ ಬ್ರದರ್ಸ್ ಜೀವನಾಧಾರಕ್ಕೆ ಬೇಕರಿ ನಡೆಸುತ್ತಿದ್ರು. ನ್ಯಾಮತಿ ಪಟ್ಟಣದ ನೆಹರು ರಸ್ತೆಯ ನಿರ್ಜನ ಪ್ರದೇಶದ ಎಸ್ಬಿಐ ಬ್ಯಾಂಕ್ನಲ್ಲಿ ಸಾಲ ಕೇಳಿದ್ದಾರೆ. ಆದರೆ ಸಿಬ್ಬಂದಿ ಅವಮಾನಿಸಿ ಸಾಲ ಕೊಟ್ಟಿರ್ಲಿಲ್ವಂತೆ. ಇದರಿಂದ ರೋಷಗೊಂಡಿದ್ದ ಅಜಯ್ ಮತ್ತು ವಿಜಯ್ ಅಕ್ಟೋಬರ್ ಇಪ್ಪತ್ತರಂದು ಆ ಬ್ಯಾಂಕನ್ನೇ ದರೋಡೆ ಮಾಡಿದ್ರು.
ಅವರಿಂದ ಇದುವರೆಗೆ ನಾವು ಇಬ್ಬರು A one A two one two twenty grams of ಗೋಲ್ಡನ್ನು seize ಮಾಡಿದ್ದೇವೆ. ಇವಾಗ ನಿನ್ನೆ ರಾತ್ರಿ ತಾನೇ ಅರೆಸ್ಟ್ ಮಾಡಿರೋದ್ರಿಂದ ಅವರಿಗೆಲ್ಲ ಇನ್ನೂ ಹೆಚ್ಚಿನ ವಿಚಾರಣೆ ಮಾಡಬೇಕಾಗ್ತದೆ. ಅವರಿಗೆಲ್ಲ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿ.
ಗ್ಯಾಸ್ ಕಟರ್ನಿಂದ ಬ್ಯಾಂಕ್ ಕಿಟಕಿ ಮತ್ತು ಲಾಕರ್ ಕಟ್ ಮಾಡಿ ಬರೋಬ್ಬರಿ ಹದಿಮೂರು ಕೋಟಿ ರೂಪಾಯಿ ಮೌಲ್ಯದ ಹದಿನೇಳು ಕೆಜಿ ಬಂಗಾರ ದೋಚಿದ್ರು. ಖಾಲಿ ಸ್ಥಳದಲ್ಲಿ ಸಿಕ್ಕ ಗ್ಯಾಸ್ ಸಿಲಿಂಡರ್ ಕೊಟ್ಟ ಸುಳಿವಿನಿಂದ ಆರೋಪಿಗಳಾದ ಅಜಯ್, ವಿಜಯ್ ಸೇರಿ ಐವರು ಲಾಕ್ ಆಗಿದ್ದಾರೆ. ರಾಯಚೂರಿನಿಂದ ಭೀಮೇಶ್ ಪೂಜಾರ್ ಜೊತೆ ಬಸವರಾಜ್ ದೊಡ್ಮನಿ, ಟಿವಿ ನೈನ್, ದಾವಣಗೆರೆ.